ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇನ್ನು TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. nupur sharma ಸನಾತನ ಧರ್ಮದ ಬಗ್ಗೆ ಮುಲಾಜಿಲ್ಲದೆ ಮಾತನಾಡುವ ವೀರ ಹಿಂದೂ. ಅಂತಹ ನುಪುರ್ ಶರ್ಮರನ್ನ ಗಟ್ಟಿ ಧ್ವನಿಯನ್ನ ಕಸಿದುಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳು ಕೂಡ ನಡೆದವು. ಪ್ರವಾದಿ ಬಗ್ಗೆ ಅವಹೇಳನ ಮಾಡಿದ್ರು ಅಂತ ಟ್ರಿಮ್ ಮಾಡಿದ ವಿಡಿಯೋವನ್ನ ಇಡೀ ದೇಶದ ತುಂಬ ಹಂಚಿದ್ರು. ಜುಬೇರ್ನಂತಹ ಸುಳ್ಳು ಸುದ್ದಿಗಳ ಪೆಡ್ಲರ್ ಕತ್ತರಿಸಿದ ವಿಡಿಯೋವನ್ನ ಹಂಚಿ nupur sharma ಜೀವಕ್ಕೆ ಸಂಚುಕಾರ ತಂದಿದ್ದ. ಸಾವಿರಾರು ಬೆದರಿಕೆ ಕರೆ, ಕಟ್ಟರ್ ಮುಸ್ಲಿಂ ರಾಷ್ಟ್ರಗಳ ಎಚ್ಚರಿಕೆ. bjp ಸ್ಪೋಕ್ಸ್ ಪರ್ಸನ್ ಆಗಿದ್ದ ನುಪುರ್ ಶರ್ಮರನ್ನ ಮನೆಯಿಂದ ಹೊರಗೆ ಕಾಲಿಡದ ಹಾಗೆ ಮಾಡ್ಬಿಟ್ರು. ನುಪುರ್ ಶರ್ಮರನ್ನ ಬೆಂಬಲಿಸಿದ ಅನ್ನುವ ಕಾರಣಕ್ಕೆ ಕನ್ನಯ್ಯ ಲಾಲ್ ಅನ್ನುವ ಸಾಮಾನ್ಯ ಟೇಲರ್ನನ್ನ ಕೊಂದು ಹಾಕ್ಬಿಟ್ರು. ಸರ್ ತನ್ಸೆ ಜುದಾ ಅನ್ನುವ ಘೋಷಣೆ ಕೂಗಿದ್ರು. ಕೊನೆಗೆ bjp ಪಕ್ಷವೇ ನುಪುರ್ ಶರ್ಮರನ್ನ ಸಸ್ಪೆಂಡ್ ಕೂಡ ಮಾಡ್ತು. ಇಡೀ ದೇಶದಲ್ಲಿ nupur sharma ಕೇಸ್ ಸದ್ದು ಮಾಡ್ತು. ಅದಾದ ನಂತರ nupur sharma ಕೂಡ ಸೈಲೆಂಟ್. ಸಿಂಹ 4 ಹೆಜ್ಜೆ ಹಿಂದೆ ಇಡ್ತು ಅಂದ್ರೆ ಹೆದ್ರಿದೆ ಅಂತಲ್ಲ, ಬೇಟೆಗೆ ಸಿದ್ಧ ಆಗ್ತಾ ಇದೆ ಅಂತ. ಅದೇ ರೀತಿ nupur sharma ಕೂಡ ಸೈಲೆಂಟ್ ಆದ್ರು ಅಂದಾಗ ಅವರ ರಾಜಕೀಯ ಜೀವನವೇ ಮುಗ್ದಿರ್ಲಿಲ್ಲ. ಒಂದು ದೊಡ್ಡ ಕಮ್ಬ್ಯಾಕ್ ಅವರಿಗೆ ಕಾದಿತ್ತು. ಅದು ಕೂಡ ರಾಮ ಮಂದಿರದ ಉದ್ಘಾಟನೆಯ ಸಮಯದಲ್ಲೇ ಆಗಿದ್ದು ವಿಶೇಷ. ಅಯೋಧ್ಯದಲ್ಲಿ ರಾಮನ ಆಗಮನದ ಬೆನ್ನಲ್ಲೇ nupur sharma ಕೂಡ ಮಾಸ್ ಎಂಟ್ರಿ ಕೊಟ್ಟಿದ್ದಾರೆ. ಡೆಲ್ಲಿಯಲ್ಲಿ ಮತ್ತೆ ಕೇಸರಿ ಶಾಲ್ ಹಾಕಿಕೊಂಡು ಅಬ್ಬರಿಸ್ತಾ ಇದ್ದಾರೆ. ರಾಮ ಮಂದಿರದ ಉದ್ಘಾಟನೆಯ ಸಲುವಾಗಿ ಡೆಲ್ಲಿಯಲ್ಲಿ ಜನ್ ಜಾಗರಣ್ ಯಾತ್ರೆ ನಡೆಯುತ್ತೆ. ಅದರಲ್ಲಿ nupur sharma ಕೂಡ ಕಾಣಿಸಿಕೊಂಡಿದ್ದಾರೆ. ಬೆದರಿಕೆ ಕರೆ, ಜೀವ ಭಯ ಯಾವುದನ್ನು ಕೂಡ ಲೆಕ್ಕವಿಲ್ಲದ ವೀರ ಹಿಂದೂ ಮಹಿಳೆ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಡೆಲ್ಲಿಯಲ್ಲಿ ಕೇಜ್ರಿವಾಲಿಗೂ ಒಂದು ದೊಡ್ಡ ಸಂದೇಶ ಕೂಡ ಕೊಟ್ಟ ಹಾಗೆ ಇದೆ. ಆ ವಿವಾದದ ನಂತರ ಸಾಕಷ್ಟು ಥ್ರೆಟ್ ಇದ್ದ nupur sharma ಎಲ್ಲಿ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಹರಿದ್ವಾರದಲ್ಲಿ ಗಂಗಾ ಆರತಿಯಲ್ಲಿ, ಉಜ್ಜಯಿನಿನ ಮಹಾಕಾಲ ದೇವಸ್ಥಾನದಲ್ಲಿ, ಡೆಲ್ಲಿಯ ಗಣೇಶ್ ವಿಸರ್ಜನೆಯ ಸಮಯದಲ್ಲಿ ಹಾಗೂ ವಿವೇಕ್ ಅಗ್ನಿಹೋತ್ರಿಯ ವ್ಯಾಕ್ಸಿನ್ ವಾರ್ ಸಿನಿಮಾ ರಿಲೀಸ್ ವೇಳೆ nupur sharma ಕಾಣಿಸ್ಕೊಂಡ್ರು. ಅದನ್ ಬಿಟ್ರೆ ಬೇರೆ ಸಮಯದಲ್ಲಿ ಕಾಣಿಸ್ಕೊಂಡಿಲ್ಲ ಅನ್ಕೊಳ್ತೀನಿ. nupur sharma ಹೊರಗೆ ಬಂದಾಗೆಲ್ಲ ಭದ್ರತೆ ಹೆಚ್ಚಾಗಿರ್ತಿತ್ತು.
ಎಲ್ಲಿ ಹೋದ್ರೂ ಕೂಡ ಹೆಚ್ಚಿನ ಸೆಕ್ಯೂರಿಟಿ ಜೊತೆಗೆ ಹೊರಗೆ ಹೋಗ್ಬೇಕಿತ್ತು. ಅದರ ನಂತರ nupur sharma ಮತ್ತೆ ಕಾಣಿಸ್ಕೊಂಡಿದ್ದು ಈ ಜನ್ಜಾಗರಣ್ ಯಾತ್ರೆಯಲ್ಲಿ. ಇದು nupur sharma ಅವರ ಕಮ್ ಬ್ಯಾಕ್ ಅನ್ಸ್ತಾ ಇದೆ. ಗಾಯಗೊಂಡಿರುವ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರ ಅನ್ನುವ ಹಾಗೆ ನೂಪುರ್ ಶರ್ಮರ ಈ ಕಮ್ ಬ್ಯಾಕ್ ಭಯಂಕರ ಆಗಲಿದೆ. ದೆಹಲಿಯ ರಾಜಕಾರಣದಲ್ಲಿ bjpಗೆ ಒಬ್ಬ ಬಲಿಷ್ಠ ನಾಯಕ ಬೇಕು. ಡೆಲ್ಲಿ ಅಂದ್ರೆ ಬರೀ ಆಪ್ ಮತ್ತೆ ಕಾಂಗ್ರೆಸ್ ಆಗಿದೆ. ಎಲ್ಲಾ ರಾಜ್ಯಗಳನ್ನ ಗೆದ್ದು ರಾಷ್ಟ್ರದ ರಾಜಧಾನಿಯನ್ನ ಬಿಟ್ರೆ ಹೇಗೆ? ಹೀಗಾಗಿ bjp ಡೆಲ್ಲಿಯ ಮೇಲೆ ಕಣ್ಣಿಟ್ಟ ಹಾಗೆ ಇದೆ. ತಮಿಳುನಾಡಿನಲ್ಲಿ ಹೇಗೆ ಅಣ್ಣಾಮಲೈರನ್ನ ತಂದು bjp ಅಲೆ ಸೃಷ್ಟಿಸಿದ್ದಾರೋ ಹಾಗೆ ಡೆಲ್ಲಿಯಲ್ಲಿ nupur sharma ಮೂಲಕ ಕೇಸರಿ ಸುನಾಮಿ ಎಬ್ಬಿಸೋಕೆ ತಯಾರಾಗಿದೆ. ಆಲ್ರೆಡಿ ಕೇಜ್ರಿವಾಲ್ ಸ್ಕ್ಯಾಮ್ಗಳ ಸುಳಿಯಲ್ಲಿ ಮುಳುಗ್ ಹೋಗ್ತಾ ಇದ್ದಾರೆ. ಇನ್ನೇನಾದ್ರೂ ಸುನಾಮಿ ಅಪ್ಪಳಿಸಿದ್ರೆ ಕೊಚ್ಚಿಕೊಂಡು ಹೋಗೋದು ಗ್ಯಾರಂಟಿ. ಅಲ್ಲಿವರೆಗೂ ಯುದ್ಧಕ್ಕೆ ಸಿದ್ಧರಾಗ್ತಿರುವ nupur sharma ಕೂಡ ಹುಷಾರಾಗೇ ಇರ್ಬೇಕು. ಯಾಕಂದ್ರೆ ಎದುರಾಳಿಗಳು ಅವರನ್ನ ಮತ್ತೆ ಗೃಹ ಬಂಧನದಲ್ಲಿ ಇಡೋಕೆ ಕಾಯ್ತಾ ಇದ್ದಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.